ಆತ್ಮೀಯ ಸರ್ಕಾರಿ ನೌಕರರೇ ಹಾಗೂ ನಿವೃತ್ತ ಸರ್ಕಾರಿ ನೌಕರರೇ, ತಮಗೆಲ್ಲರಿಗೂ Sarkari Noukarara Mitra YouTube ಚಾನಲ್ಗೆ ಆತ್ಮೀಯವಾದ ಸ್ವಾಗತ. ಸ್ನೇಹಿತರೆ, ಈ ದಿನ K C S R ನಿಯಮದಂತೆ ಇರುವಂಥ ವಿಶೇಷ ಭತ್ಯೆಗಳ ಬಗ್ಗೆ ವಿವರವಾದ ಮಾಹಿತಿನ ತಿಳ್ಕೊಳ್ಳೋಣ. ಈ ಮಾಹಿತಿನ ಶೇರ್ ಮಾಡೋದಕ್ಕಿಂತ ಮುಂಚಿತವಾಗಿ ಯಾರ್ಯಾರು ಈ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ. ಸ್ನೇಹಿತರೆ, ಯಾವುದಾದ್ರೂ ಒಬ್ಬ ಸರ್ಕಾರಿ ನೌಕರರು ಕ್ಲಿಷ್ಟಕರವಾದ ಸ್ವರೂಪದ ಕೆಲಸ, ಅಂದರೆ ಹಾರ್ಡ್ ಕೆಲಸಗಳನ್ನು ಮಾಡ್ದ ಮಾಡ್ತಾ ಇರೋಂಥ ಸಂದರ್ಭದಲ್ಲಿ ಅಥವಾ ಈಗ ಮಾಡ್ತಾ ಇರೋಂಥ ಕೆಲಸದ ಜೊತೆ ಮತ್ತೊಂದು ಹೆಚ್ಚುವರಿಯಾಗಿ ವಿಶೇಷ ಜವಾಬ್ದಾರಿಯನ್ನು ಕೊಟ್ಟಂಥ ಸಂದರ್ಭದಲ್ಲಿ ಅಥವಾ ಅನಾರೋಗ್ಯಕರ ವಾತಾವರಣದ ಪ್ರದೇಶದಲ್ಲಿ ಕೆಲಸ ಮಾಡುವಂಥ ಸಂದರ್ಭದಲ್ಲಿ ಅಂಥ ನೌಕರರಿಗೆ ಉತ್ತೇಜನ ನೀಡುವ ಸಲುವಾಗಿ ಈ ವಿಶೇಷ ಭತ್ಯೆ ಅಂದರೆ ಸ್ಪೆಷಲ್ ಅಲೋವೆನ್ಸನ್ನು ಕೊಡೋಕ್ಕೆ ಪ್ರಾವಿಸನ್ನು ಇದೆ. ಕರ್ನಾಟಕ ನಾಗರಿಕ ಸೇವಾ ನಿಯಮ K C S R ನಿಯಮ ಎಂಟು ಬಾರ್ ನಾನ್ನೂರ ಇಪ್ಪತ್ತರ ಅಡಿಯಲ್ಲಿ ವಿಶೇಷ ವೇತನ ಅಂತ ವ್ಯಾಖ್ಯಾನ ಮಾಡಲಾಗಿದೆ. ಇದು ಒಂದು ಹುದ್ದೆ ಅಥವಾ ಸರ್ಕಾರಿ ನೌಕರನ ಉಪಲಬ್ಧಗಳಿಗೆ ವೇತನದ ಸ್ವರೂಪದ ಒಂದು ಹೆಚ್ಚಳವನ್ನು ಮಾಡೋಕ್ಕೆ ಅವಕಾಶ ಇದೆ. ಈ ಬಗ್ಗೆ ಕರ್ನಾಟಕ ರಾಜ್ಯ ಸರ್ಕಾರದ ಆದೇಶ I ಇಪ್ಪತ್ತ ನಾಲ್ಕು ಎಸ್ ಆರ್ ಪಿ ಎರಡು ಸಾವಿರದ ಹದಿನೆಂಟು within bracket ten dated ಹನ್ನೊಂದು ಒಂದು ಎರಡು ಸಾವಿರದ ಹತ್ತೊಂಬತ್ತರ ಅನ್ವಯ ವಿಶೇಷ ಭತ್ಯೆಗಳನ್ನು ಮಂಜೂರು ಮಾಡಲು ಅವಕಾಶ ಇದೆ. ಈ ವೇತನವನ್ನು ದ್ವಿಗುಣಗೊಳಿಸುವ ಮೂಲಕ ಕ್ಲಿಷ್ಟಕರ ಅಥವಾ ಅನಾರೋಗ್ಯ ಸ್ಥಳಗಳಲ್ಲಿ ಕೆಲಸ ಮಾಡುವಂಥ ಸರ್ಕಾರಿ ನೌಕರರಿಗೆ ಅಥವಾ ಸಿಬ್ಬಂದಿಗಳಿಗೆ, ಅಧಿಕಾರಿಗಳಿಗೆ ಉತ್ತೇಜನ ನೀಡುವ ಉದ್ದೇಶಕ್ಕಾಗಿ ಈ ವಿಶೇಷ ಭತ್ಯೆಗಳನ್ನು ಕಾನೂನಿನಲ್ಲಿ ಅವಕಾಶ ಇದೆ. ಯಾರಾದರೂ ಉದಾಹರಣೆಗೆ ಹೇಳಬೇಕು ಅಂದರೆ, ಸರ್ಕಾರಿ ಆಸ್ಪತ್ರೆಗಳಲ್ಲಿ ಸಾಂಕ್ರಾಮಿಕ ರೋಗಗಳು ಅಂತ ಸಂದರ್ಭ ಅಥವಾ ಕರೋನಾ ಅಂತ ಸಂದರ್ಭಗಳಲ್ಲಿ ಕೆಲಸ ಮಾಡ್ತಾರಂಥ ನೌಕರರಿಗೋಸ್ಕರ ಅವರ ಜೀವದ ಹಂಗನ್ನು ತೊರೆದು ಕೆಲಸ ಮಾಡ್ತಾ ಇರ್ತಾರೆ, ಅಂಥವರಿಗೆ ವಿಶೇಷ ಭತ್ಯೆಗಳನ್ನು ಕೊಡೋಕ್ಕೆ ಪ್ರಾವಿಸನ್ ಇದೆ. ಗುಡ್ಡಗಾಡು ಪ್ರದೇಶಗಳಲ್ಲಿ ಅಥವಾ ದಟ್ಟಾರಣ್ಯದಲ್ಲಿ ಕೆಲಸ ಮಾಡುವಂಥ ನೌಕರರಿಗೂ ಕೂಡ ಈ ವಿಶೇಷ ಭತ್ಯೆಗಳನ್ನು ಕೊಡೋಕ್ಕೆ ಪ್ರಾವಿಸನ್ ಇದೆ. ಪೊಲೀಸ್ ಇಲಾಖೆಯಲ್ಲಿ A N F, A N S ಅಥವಾ ಯಾವುದಾದ್ರೂ ವಿಶೇಷ ಕಾರ್ಯಾಚರಣೆಯಲ್ಲಿ ಭಾಗವಹಿಸಿದಂಥ ಸಿಬ್ಬಂದಿಗಳಿಗೆ ಈ ವಿಶೇಷ ಭತ್ಯೆಗಳನ್ನು ಕೊಡುವಂಥ ಅವಕಾಶ ಇದೆ. ಅದ್ರ ಜೊತೆಯಲ್ಲಿ ಕೆಲವೊಂದು ಸರ್ಕಾರಿ ನೌಕರರು ತುಂಬ ಕಷ್ಟದ ಕೆಲಸಗಳನ್ನು ಮಾಡ್ತಾ ಇರ್ತಾರೆ. ಉದಾಹರಣೆಗೆ ಹೇಳಬೇಕು ಅಂದರೆ, ಸಮಾಜ ಕಲ್ಯಾಣ ಇಲಾಖೆ, ಹಿಂದುಳಿದ ವರ್ಗಗಳ ಕಲ್ಯಾಣ ಇಲಾಖೆಯಲ್ಲಿ ಡಿ ದರ್ಜೆಯ ನೌಕರರು ಏನಿದಾರಲ್ಲ, ಅವರು ಅಡಿಗೆಯರು, ಅಡಿಗೆ ಸಹಾಯಕರು ಅತ್ಯಂತ ಕಠಿಣ ಪರಿಸ್ಥಿತಿಯಲ್ಲಿ ಕರ್ತವ್ಯ ನಿರ್ವಹಿಸ್ತಾ ಇರ್ತಾರೆ. ಇಂತಹ ಸರ್ಕಾರಿ ನೌಕರರಿಗೂ ಕೂಡ ವಿಶೇಷ ಭತ್ಯೆಗಳನ್ನು ಕೊಡೋ ಅವಶ್ಯಕತೆ ಇದೆ. ಅದೇ ರೀತಿ ಎಲ್ಲ ಇಲಾಖೆಗಳಲ್ಲಿ ಯಾರ್ಯಾರು ಕ್ಲಿಷ್ಟಕರ ಕೆಲಸಗಳನ್ನು ಮಾಡ್ತಾ ಇರ್ತಾರೆ, ಅವರಿಗೂ ಕೂಡ ಕೆ ಸಿ ಎಸ್ ಆರ್ ನಿಯಮದಂತೆ ಈ ವಿಶೇಷ ಭತ್ಯೆಗಳನ್ನು ಕೊಡೋ ಬಗ್ಗೆ ಸರ್ಕಾರ ಯೋಚನೆ ಮಾಡಬೇಕು ಅಂತ ತಿಳಿಸ್ತಾ, ಈ ಏಳನೇ ವೇತನ ಆಯೋಗದಲ್ಲಿ ಕೂಡ ಈ ವಿಶೇಷ ಭತ್ಯೆಯನ್ನು, ಈಗಿರುವಂಥ ವಿಶೇಷ ಭತ್ಯೆಯ ದ್ವಿಗುಣ ಹಣವನ್ನು ನೀಡಲು ಸರ್ಕಾರಕ್ಕೆ ಅನುಮೋದನೆಗಾಗಿ ತನ್ನ ವರದಿಯನ್ನು ಕಳಿಸ್ಬೇಕು ಅಂತ ಏಳನೇ ವೇತನ ಆಯೋಗಕ್ಕೂ ಕೇಳ್ಕೊಳ್ತೀನಿ. ಈ ಮಾಹಿತಿ ತಮಗೆಲ್ಲರಿಗೂ ಇಷ್ಟ ಆಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ. ಧನ್ಯವಾದಗಳು.